ಇವತ್ತೇನು ಅರ್ನಿಂಗ್ಸ್ ಮಾಡ್ತಾ ಇದ್ದೀವಿ, ಸಂಪಾದನೆ ಮಾಡ್ತಾ ಇದ್ದೀವಿ, ಖಂಡಿತ ಸಂಪಾದನೆ ಮಾಡೋದು ತಪ್ಪಲ್ಲ. ಓಕೆ, ನಾವಿಲ್ಲೇನು ಮಾಡಬೇಕು? ಸಂಗ್ರಹ ಅಂದರೆ ಸಂಪತ್ತನ್ನು ಸಂಗ್ರಹ ಮಾಡೋದು ತಪ್ಪಲ್ಲ. ಅದಕ್ಕಾಗಿ ನಾವು ಸಾಮರ್ಥ್ಯ ಹಾಕಿ ಕಷ್ಟಪಟ್ಟು ದುಡಿಯೋದು, ದೇಹ ದಂಡಿಸೋದು, ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋದು, ಸಾಧನೆಗಳನ್ನು ಮಾಡೋದು ತಪ್ಪಲ್ಲ. ಆದರೆ ತಪ್ಪಿರೋದು ಎಲ್ಲಿ ಅಂದರೆ, ಸಂಗ್ರಹ ಮಾಡೋದು ತಪ್ಪಲ್ಲ, ವಾಪಸ್ ಕೊಡಲ್ಲ ನಾನು ಅನ್ನೋ ಭಾವನೆಯಲ್ಲಿ ತಪ್ಪಿದೆ ಅಂತ ಹೇಳ್ತಾ ಇದ್ದಾರೆ. ನಮಸ್ತೆ. ಕಲಿಸದೆ ಕಲಿಸುವ ಇಪ್ಪತ್ನಾಲ್ಕು ಗುರುಗಳು ಅವಧೂತ ಮಾಡಿದ ಪ್ರಕೃತಿ ಪಾಠ ಇದರಿಂದ ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರೋದ್ರಿಂದ ನೆಕ್ಸ್ಟ್ ಯಾವುದು ಅಂತ ನೋಡೋಣ. ಯಾವುದಿರ್ಬೋದು ನಮಗೆ ನೆಕ್ಸ್ಟ್ ಗುರು ಅಂತ ಬಂದಾಗ, ನಮ್ಮ ಬೆಳಗ್ಗೆ ಬೆಳಗ್ಗೆ ಆಗಿದೆ ಅಂತ ಗೊತ್ತಾಗೋದೇ ನಮಗೆ ಇವರಿಂದ. ಅವ್ರು ಯಾರು? ಸೂರ್ಯ ಅಲ್ವಾ? ಸೊ ಸೂರ್ಯನಿಂದಾನೇ ನಮಗೆ ಇವತ್ತು ಬೆಳಗಾಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಸೂರ್ಯ ನಮಗೇನನ್ನು ಕಲಿಸ್ತಾ ಇದ್ದಾರೆ? ಪ್ರಕೃತಿಯಲ್ಲಿ ಎಷ್ಟೆಲ್ಲ ನಮಗೆ ಭಗವಂತ ಕಲಿಯೋದಕ್ಕೆ ಅವಕಾಶ ಕೊಟ್ಟಿದ್ದಾನೆ, ಗುರುಗಳನ್ನು ಕೊಟ್ಟಿದ್ದಾನೆ, ನಾವು ಅದನ್ನು ಗಮನಿಸ್ತಾನೂ ಇಲ್ಲ ಅನಿಸುತ್ತೆ. ಓಕೆ, ಸೊ ಈಗ ಸೂರ್ಯ ಏನು ಕಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ನೋಡೋಣ. ಓಕೆ, ಸೊ ಬೆಳಗಾಯಿತು, ಸೂರ್ಯ ಉದಯಿಸಿ ಬಂದ. ಅವನನ್ನು ಕಾಣುತ್ತಲೇ ಇನ್ನಷ್ಟು ಅರಿವು ಉದಯಿಸಿತು. ಅಂದರೆ ಅವಧೂತರಿಗೆ ಓ ಸೂರ್ಯನಿಂದಲೂ ಏನೋ ಕಲಿಬೋದಲ್ವಾ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಸೂರ್ಯ ಏನು ಮಾಡ್ತಾರೆ ಅಂಥೇಳಿ ಅವರಲ್ಲಿ ಗುಣಗಳನ್ನು ನೋಡಿದ್ರಂತೆ. ಸೂರ್ಯ ತನ್ನ ಕಿರಣಗಳಿಂದ ನೀರನ್ನು ಹೀರ್ತಾನೆ, ಅಂದರೆ ನೀರನ್ನು ಹೀರ್ಕೊಳ್ತಾನೆ ಸೂರ್ಯ ತನ್ನ ಕಿರಣಗಳಿಂದ. ಅದು ಒಂದು ಕಾಲದಲ್ಲಿ. ಇನ್ನೊಂದು ಕಾಲದಲ್ಲಿ ಅದನ್ನು ಮಳೆಯಾಗಿ ಮತ್ತೆ ಸುರಿಸ್ತಾನೆ. ಓಕೆ, ಸೊ ಇದು ಮಳೆಗಾಲದಲ್ಲಿ ಮಳೆ ರೂಪದಲ್ಲಿ ವಾಪಸ್ ಕೊಡ್ತಾನೆ, ಬೇಸಿಗೆ ಕಾಲದಲ್ಲಿ ಅದನ್ನು ಹೀರ್ಕೊಳ್ತಾನೆ. ಇದು ಸೂರ್ಯನ ಕಿರಣಗಳು ಮಾಡುವಂತಹ ಕೆಲಸ. ಆ ಕಿರಣಗಳು ಏನು ಸಂಗ್ರಹಿಸಿ ಇಡುತ್ತೆ ಅದಕ್ಕೆ ಲಾಕರ್ ಬೇಕಲ್ವಾ, ಅದೇ ಮೋಡಗಳು. ಓಕೆ, ಸೊ ಈಗ ಇಲ್ಲಿ ನಾವೇನು ಇದರಿಂದ ಏನು ಕಲಿಬೇಕು ಅಂದರೆ, ಅವನು ಸಂಗ್ರಹ ಮಾಡಿರ್ತಾನೆ, ಅದೇ ಥರ ವಿನಿಯೋಗನೂ ಮಾಡ್ತಾನೆ. ಅಂದರೆ ಬರೀ ಕೂಡಿಡಲ್ಲ, ಬೇಕಾಗಿರೋ ಟೈಮಲ್ಲಿ ಅದನ್ನು ವಾಪಸ್ ಕೂಡ ಕೊಡೋಕ್ಕೆ ಅವನು ರೆಡಿ ಇರ್ತಾನೆ. ಹಾಗೆ ಅವನು ಏನು ಸಂಗ್ರಹಿಸ್ತಾನೆ ಅದು ಅವನಿಗೂ ಒಳ್ಳೆಯದು. ಹಾಗೆ ಯಾರಿಗೆ ಅವಶ್ಯಕತೆ ಇರುತ್ತೆ, ಯಾವ ಕಾಲದಲ್ಲಿ ಅವಶ್ಯಕತೆ ಇದೆ ಆ ಟೈಮಲ್ಲಿ ಅದನ್ನು ವಾಪಸ್ಸು ಕೊಡ್ತಾನೆ. ಇಲ್ಲಿ ಅವನು ಸ್ವಂತಕ್ಕೆ ಬಳಕೆನೂ ಮಾಡ್ಕೊಳ್ಳಿಲ್ಲ, ಆದರೆ ಅವನು ಸ್ವಂತಕ್ಕೆ ಬೇಕಂದಾಗ ಅವನ ಹತ್ರ ಇರುತ್ತೆ, ಬೇರೆಯವ್ರಿಗೆ ಬೇಕಂದಾಗಲೂ ಕೊಡೋಕ್ಕೂ ಅವನ ಹತ್ರ ಇರುತ್ತೆ. ಇದು ಅವಧೂತರು ಸೂರ್ಯನಿಂದ ಕಲ್ತ್ಕೊಂಡ್ರು. ಹಾಗಿದ್ರೆ ಈಗ ನಾವು ಸೂರ್ಯನಿಂದ ಏನನ್ನು ಕಲಿಬೋದು ಅಂತ ಬಂದಾಗ ನೋಡಿ, ನಾವು ಕೂಡ ಇವತ್ತೇನು ಅರ್ನಿಂಗ್ಸ್ ಮಾಡ್ತಾ ಇದ್ದೀವಿ, ಸಂಪಾದನೆ ಮಾಡ್ತಾ ಇದ್ದೀವಿ. ಖಂಡಿತ ಸಂಪಾದನೆ ಮಾಡೋದು ತಪ್ಪಲ್ಲ. ಓಕೆ, ನಾವಿಲ್ಲೇನು ಮಾಡಬೇಕು? ಸಂಗ್ರಹ ಅಂದರೆ ಸಂಪತ್ತನ್ನು ಸಂಗ್ರಹ ಮಾಡೋದು ತಪ್ಪಲ್ಲ. ಅದಕ್ಕಾಗಿ ನಾವು ಸಾಮರ್ಥ್ಯ ಹಾಕಿ ಕಷ್ಟಪಟ್ಟು ದುಡಿಯೋದು, ದೇಹ ದಂಡಿಸೋದು, ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋದು, ಸಾಧನೆಗಳನ್ನು ಮಾಡೋದು ತಪ್ಪಲ್ಲ. ಆದರೆ ತಪ್ಪಿರೋದು ಎಲ್ಲಿ ಅಂದರೆ ಸಂಗ್ರಹ ಮಾಡೋದು ತಪ್ಪಲ್ಲ, ವಾಪಸ್ ಕೊಡಲ್ಲ ನಾನು ಅನ್ನೋ ಭಾವನೆಯಲ್ಲಿ ತಪ್ಪಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರಕೃತಿನೇ ಆಗಿರ್ಬೋದು, ಕೊಟ್ಟು ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಅದಕ್ಕೆ ಆಧ್ಯಾತ್ಮದಲ್ಲಿ ಎಕ್ಸ್ಚೇಂಜ್ ಅಂತ ಹೇಳ್ತಾರೆ, ಎನರ್ಜಿ ಎಕ್ಸ್ಚೇಂಜ್ ಅಂತ ಹೇಳ್ತಾರೆ. ನಾವು ನಮ್ಮ ಜೀವನದಲ್ಲಿ ಕರ್ಮಗಳನ್ನು ಕ್ಯಾರಿ ಮಾಡಬಾರ್ದು ಅಂತ ಅಂದರೆ, ನಾನು ಕಲ್ತಿರುವಂಥ ಒಂದು ಪಾಠ ಇದು. ಕರ್ಮಗಳನ್ನು ಕ್ಯಾರಿ ಮಾಡಬಾರ್ದು ಅಂದರೆ ನಮಗೆ ನಮಗೆ ಯಾರಿಂದನಾದರೂ ಏನಾದರೂ ಉಪಯೋಗ ಆದರೆ ನಮಗೆ ಅದು ಎಷ್ಟರ ಮಟ್ಟಿಗೆ ಉಪಯೋಗ ಆಗಿರುತ್ತೆ ಅಷ್ಟು ಅವ್ರಿಗೆ ನಾವು ವಾಪಸ್ ಎಕ್ಸ್ಚೇಂಜ್ ಕೊಡಬೇಕಂತೆ ನಮ್ಮ ಎನರ್ಜಿಯನ್ನು. ಏನಾದರೂ ಸರಿ ಅವ್ರಿಗೆ ಎಕ್ಸ್ಚೇಂಜ್ ಕೊಡಬೇಕಂತೆ. ಇಲ್ಲ ಅಂದರೆ ಅದು ಕೂಡ ನಮಗೆ ಕ್ರೆಡಿಟ್ ಆ್ಯಡ್ ಆಗುತ್ತೆ, ಅಂದರೆ ನಮಗೆ ಸಾಲ ಆಗಿ ಆ್ಯಡ್ ಆಗುತ್ತಂತೆ. ಹಾಗಾಗಿ ಭಾಳ ಗಮನದಿಂದ ನಾವು ಮಾಡಬೇಕು ಇದನ್ನು ಅಂತ ನಾನು ಒಂದು ಕಡೆ ಕಲ್ತಿದ್ದು. ಅವತ್ತಿಂದ ನಾನು ಯಾರಿಂದನಾದರೂ ಒಂದು ಚೂರು ನನಗೆ ಸಹಾಯ ಆದರೂ ಕೂಡ ಅವ್ರ ಅವರಿಂದ ನನಗೇನು ಸಹಾಯ ಆಗಿರುತ್ತೆ ಅದು ಅದಕ್ಕೆ ನಾನು ವಾಪಸ್ ಎಕ್ಸ್ಚೇಂಜ್ ಮಾಡೇ ಮಾಡ್ತೀನಿ. ಅಂದರೆ ಅದು ಅದು ಪ್ರೀತಿನೇ ಆಗ್ಬೋದು, ಸ್ನೇಹ ಆಗ್ಬೋದು, ಅಥವಾ ಹಣ ಆಗ್ಬೋದು, ಸಪೋರ್ಟ್ ಆಗ್ಬೋದು, ಒಂದು ಮಾರಲ್ ಸಪೋರ್ಟ್ ಆಗ್ಬೋದು, ನಮ್ಮ ಕಷ್ಟದ ಕಾಲದಲ್ಲಿ ಬೆನ್ನು ತಟ್ಟಿರೋರಾಗ್ಬೋದು, ನಾನಿದೀನಿ ಜೊತೇಲಿ ಅಂತ ಹೇಳಿರೋರಾಗ್ಬೋದು, ಜ್ಞಾನ ಕೊಟ್ಟಿರೋರಾಗ್ಬೋದು, ನಾನು ಎಕ್ಸ್ಚೇಂಜ್ ಮಾಡ್ತೀನಿ. And to be frank, YouTube channel, ನಾನು ಯಾವುದೇ ಯೂಟ್ಯೂಬ್ ಚಾನಲ್ನ ನೋಡಿದ್ರೂ ಕೂಡ, ಅಂದರೆ ಬೇಕಾಗಿರುವಂಥದ್ದನ್ನು ನೋಡ್ತೀನಿ, ಅಲ್ಲಿಂದ ನಾನೇನೋ ಕಲಿತೆ ಅಂದರೆ ನಾನು ಖಂಡಿತ ಲೈಕ್ ಮಾಡೇ ಮಾಡ್ತೀನಿ. ಇದು ನಾನು ಅಭ್ಯಾಸ ಮಾಡ್ಕೊಂಡಿರೋದು. ಯಾಕಂದರೆ ಅಲ್ಲಿಗೆ ನಾನು ಇನ್ನೇನು ಮಾಡೋಕ್ಕೆ ಸಾಧ್ಯ, ಈಗ ತೊಗೊಂಡಾಗ ಲೈಕ್ ಆದರೂ ಮಾಡಬಲ್ಲೆ. ಓಕೆ, ಅದನ್ನು ನಾನು ಮಾಡ್ತೀನಿ. ಆ್ಯಂಡ್ ಇತ್ತೀಚೆಗೆ ಕಮೆಂಟ್ ಕೂಡ ಮಾಡ್ತಾಯಿದ್ದೀನಿ. ಮುಂಚೆ ನಾನು ಕಮೆಂಟ್ಸ್ ಮಾಡ್ತಿರಲಿಲ್ಲ ಬೇರೆ ಎಲ್ಲೇ ಆದರೂ ಕೂಡ, ಬಟ್ ಕಲಿತಿರೋ ಕಡೆಗೆ ನಾನು ಖಂಡಿತ ಮಾಡ್ತೀನಿ. ಇದು ಯೂಟ್ಯೂಬಲ್ಲಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾ ನೀವು ಇವಾಗ ಯೂಟ್ಯೂಬ್ ನೋಡ್ತಿದ್ದೀರಾ, ಅಟ್ಲೀಸ್ಟ್ ಎನರ್ಜಿ ಸಿಸ್ಟಮ್ ಅಂತ ನೀವು ಮಾಡಬೇಕು ಅಂತ ಏನೂ ಇಲ್ಲ, ನಾನು ಕೊಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇಲ್ಲವೇ ಇಲ್ಲ. ಆ್ಯಂಡ್ ಅಗೇನ್ ಭಗವಂತನೇ ಮೆಚ್ಚಿ ಮಾಡಿಸ್ಬೇಕಾಗಿರೋ ಕೆಲಸ ಮಾಡ್ತಾಯಿದ್ದೀನಿ ಅನ್ನೋ ತೃಪ್ತಿ ನನಗಿದೆ. ಎಕ್ಸ್ಚೇಂಜಿಗೆ ಹೇಳಿದೆ ನಾನು, ಅದೇ ಥರ ಎಲ್ಲ ವಿಚಾರದಲ್ಲೂ ಕೂಡ ಮಕ್ಕಳಿಂದ ನಮಗೇನೋ ಸಹಾಯ ಆಯಿತು ಅಂದರೆ ವಾಪಸ್ ನಾವು ಯಾವಾಗಲೂ ಏನು ಮಾಡ್ತೀವಿ ಅಂದರೆ, ನಾವು ಯಾರಿಗೆ ಹೆಚ್ಚು ಕೊಡ್ತೀವಿ ಅನ್ನೋದ್ರ ಬಗ್ಗೆನೇ ನಮ್ಮ ಗಮನ ಇರುತ್ತೆ. ನಮಗೆ ಯಾರಾದರೂ ಏನಾದರೂ ಕೊಡ್ತಿದ್ದಾರಾ ಅನ್ನೋ ಗಮನ ನಾವು ಬಹಳ ಕಡಿಮೆ ಇಡೋದು. ಅದಕ್ಕೆ ಮನುಷ್ಯನಲ್ಲಿ ಕೃತಜ್ಞತೆ ಭಾವ ಕಡಿಮೆ ಇರುತ್ತೆ. ಯಾವಾಗ ಕೃತಜ್ಞತೆ ಭಾವ ಕಡಿಮೆ ಇರುತ್ತೆ ಆಗ ಅಹಂಕಾರ ಇರುತ್ತೆ. ಅಹಂಕಾರ ಇದ್ದರೆ ಕೃತಜ್ಞತೆ ಇರಲ್ಲ. ಅಂದರೆ ನಾವೇನಾದರೂ ಅವ್ರಿಗೆ ಕೊಡಬೇಕು ಅಂದಾಗ, ಏ ನಾನು ಕೊಟ್ಟಿದ್ದೀನಿ ಬಿಡು, ನಾನು ಮಾಡಿದ್ದೀನಿ ಬಿಡು, ಸುಮ್ಮನೆ ಮಾಡಿಲ್ಲ ಬಿಡು ಅಂತ ಅಂತೀವಿ. ಆದರೆ ಸೂರ್ಯ ಅನ್ನೋ ಪ್ರಕೃತಿ, ಪ್ರಕೃತಿಯಲ್ಲಿರುವಂತಹ ಸೂರ್ಯನ ತತ್ವ ನಾನು ತಗೊಂಡೆ, ನಾನೇ ಕೊಡ್ತಾ ಇರೋದು, ನಾನೇ ತಗೊಳ್ತಾ ಇದ್ದೀನಿ ಅನ್ನೋ ಯಾವ ಅಹಂ ಕೂಡ ಇಲ್ಲ. ಓಕೆ, ಸೂರ್ಯನ ಕೆಲಸ ಬೇಕಾದಾಗ ಸಂಗ್ರಹಿಸುತ್ತೆ, ಅವ್ರಿಗೆ ಬೇಕಾದಾಗ ವಾಪಸ್ ಕೊಡುತ್ತೆ. ಇದು ಸೂರ್ಯ ಹೇಗೆ ಮಾಡ್ತಾ ಇದ್ದಾರೋ ಹಾಗೆ ನಾವು ಕೂಡ ನಮಗೆ ಸಂಗ್ರಹ ಮಾಡೋಣ, ಅವಶ್ಯಕತೆ ಇದ್ದಾಗ ಅವಶ್ಯಕತೆ ಇರೋರಿಗೆ ನಾವು ಅದನ್ನು ವಿನಿಯೋಗ ಮಾಡೋಕ್ಕೂ ಕೂಡ ಸೂರ್ಯನ ತತ್ವವನ್ನು ನಾವು ಅಳವಡಿಸ್ಕೋಬೇಕಾಗಿದೆ. ಈ ಥರ ಮಾಡೋದ್ರಿಂದ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ನಾವು ಏನು ಉಸಿರಾಟ ಹೇಗೆ ಮೇ ಆಚೆ ಹೋಗಬೇಕು ಒಳಗೆ ಬರಬೇಕು, ಹಾಗೆ ಇದು ಕೂಡ ಉಸಿರಾಟದ ರೀತಿ ನಮಗೆ ವರ್ಕ್ ಆಗುತ್ತೆ. ಹಾಗೆ ಸೂರ್ಯಂಗೆ ಸಂಗ್ರಹ ಮಾಡೋದ್ರಲ್ಲೂ ಅತಿ ಆಸೆ ಇಲ್ಲ, ವಿನಿಯೋಗ ಮಾಡೋದ್ರಲ್ಲೂ ಬೇಜಾರಿಲ್ಲ. ಹಾಗೆ ನಾವು ಕೂಡ ನಾವೇನು ಸಂಪಾದನೆ ಮಾಡ್ತೀವಿ ಅದು ಖುಷಿಯಿಂದ ಮಾಡೋಣ, ಅತಿ ಆಸೆ ಬೇಡ. ಹಾಗೆ ನಾವು ಏನನ್ನ ಕೊಡಬೇಕಂತಿರ್ತೀವಿ ಧಾರಾಳವಾಗಿ ಕೊಡೋಣ. ಕೊಡೋಕ್ಕೆ ನಮಗೆ ಕೆಪಾಸಿಟಿ ಇದೆ ಅಂದರೆ ಧಾರಾಳವಾಗಿ ಕೊಡೋಣ. ನಮ್ಮ ಏನು ವಿನಿಯೋಗ ಮಾಡೋದನ್ನು. ಓಕೆ, ನಾವು ಹೇಗೆ ಚೌಕಾಸಿ ಮಾಡ್ತೀವಲ್ವ, ಏನೋ ಒಂದು ಒಳ್ಳೆ ಕ್ವಾಲಿಟಿದು ನಮಗೆ ಸಿಕ್ಕಿದ್ರೂ ಕೂಡ, ಸಿ ನಾನು ರೀಸೆಂಟಾಗಿ ಒಂದು ಹೇಳ್ತೀನಿ ಮನುಷ್ಯನ ಸ್ವಭಾವ ಹೇಗಿರುತ್ತೆ ಅಂತ. ಒಬ್ಬ ವ್ಯಕ್ತಿ ಒಂದು ಎರಡು ಲಕ್ಷ ಖರ್ಚು ಮಾಡಿ ಹಾಸ್ಪಿಟಲ್ಗೆ ಚೆಕ್ ಮಾಡಿಸಿದ್ದಾರೆ, ಏನೋ ಒಂದು ಹೆಲ್ತ್ ಇಶ್ಯೂ ಇದೆ ಅಂತ. ಅದೇ ವ್ಯಕ್ತಿ ಒಬ್ಬರು ಪಂಡಿತರ ಹತ್ರ ಹೋಗಿದ್ದಾರೆ, ಆಯಿತಾ. ಆ ಪಂಡಿತರು ಅವ್ರಿಗೆ ಮೂರು ಸಾವಿರ ರೂಪಾಯಿ ಕೇಳಿದ್ದಾರೆ, ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ ಅಂದರೆ ನಿಮ್ಮ ಹೆಲ್ತ್ ಇಶ್ಯೂ ಸಾಲ್ವ್ ಔಷಧಿ ಕೊಡೋದಕ್ಕೆ. ಓಕೆ, ಔಷಧಿ ಕೊಡೋದಕ್ಕೆ ಅಲ್ಲಿ ಎರಡು ಲಕ್ಷ ಇಂಜೆಕ್ಷನ್ನು ಎಲ್ಲ ಆಗಿದೆ, ಈ ಅದು ವಾಸಿ ಆಗಿಲ್ಲ. ಸೊ ಯಾರೋ ಪಂಡಿತರು ಈ ಥರ ಹಿಂಗಿದೆ, ಈ ಒಂದು ಗಿಡಮೂಲಿಕೆನ ಬಳಸಿ ಅಂತ ಹೇಳಿದ್ದಾರೆ, ಮೂರು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ. ಏ ಮೂರು ಸಾವಿರ ರೂಪಾಯಿ ಇಸ್ಕೊಳ್ತಾರಂತೆ ಹಾಗೆ ಹೀಗೆ ಅಂತ ಮಾತಾಡ್ತಾಯಿದ್ರು. ನಾನು ಅವ್ರಿಗೆ ಒಂದು ಮಾತು ಹೇಳ್ದೆ, ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀರಾ ಹಾಸ್ಪಿಟಲ್ಗೆ, ಆಯುರ್ವೇದ ನಮ್ಮ ಒಂದು ಪಂಡಿತರು ಅಂದರೆ ನಮ್ಮ ಒಂದು ಏನು ತ ಸತ್ವ, ಅದು ನಮ್ಮ ಒಂದು ಆಯುರ್ವೇದಿಕ್ ಅಂದರೆ ನಮ್ಮ ಭಾರತದ ಒಂದು ಮೂಲ ಅನ್ಬೋದು. ಆ್ಯಂಡ್ ಅವ್ರು ಕ್ಯೂರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಆ್ಯಂಡ್ ಸೈಡ್ ಎಫೆಕ್ಟ್ ಅಂತೂ ಗ್ಯಾರಂಟಿ ಇಲ್ಲ. ಮೂರು ಸಾವಿರ ರೂಪಾಯಿ ಕೊಡೋಕ್ಕೆ ನೀವೆಷ್ಟು ಮಾತಾಡ್ತಾ ಇದ್ದೀರಾ, ಎರಡು ಲಕ್ಷ ರೂಪಾಯಿ ಕೊಡಬೇಕಾದ್ರೆ ಅದನ್ನು ನಾವು ಕ್ವಶನ್ನೇ ಮಾಡಲ್ಲ ಅಲ್ಲ, ಲೈಕ್ ಡಿಸ್ಕೌಂಟ್ ಕೊಡಿ ಅಂತ ಕೇಳ್ಬೋದು, ಬಟ್ ಬೈಕೋಬೋದು, ಬಟ್ ಕೊಟ್ಟೇ ಕೊಡ್ತೀವಿ. ಆದರೆ ಇಲ್ಲಿ ಕೊಡೋಕ್ಕೆ ಎಷ್ಟು ಯೋಚನೆ ಮಾಡ್ತಾ ಇದ್ದೀವಿ. ಇದು ಮನುಷ್ಯನ ಸ್ವಭಾವ. ಅಂದರೆ ಅವನು ಬೇರೆಯವ್ರ ಹತ್ರ ಇಸ್ಕೊಳ್ಳೋಕೆ ರೆಡಿ ಇರ್ತಾನೆ ಹೊರತು ಕೊಡೋದ್ರ ಬಗ್ಗೆ ಬಹಳ ಯೋಚನೆ ಮಾಡ್ತಾನೆ. ಅದಕ್ಕೆ ನಮ್ಮ ಹತ್ರ ಬೇಕಾದಾಗ ಏನೂ ಬರೋದಿಲ್ಲ.
ಸಿ, ನಾನು ಇದನ್ನು ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಮುಂಚೆ ನನಗೂ ಗೊತ್ತಿಲ್ಲ ನಾಲೆಜ್. ನಾನು ಈ ಥರ ಯಾವುದಾದ್ರೂ ಒಂದು ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಆಯುರ್ವೇದಿಕ್ ಆಗಿರ್ಬೋದು, ಟ್ರೈನಿಂಗ್ಗಳಾಗಿರ್ಬೋದು, ತುಂಬ ಟ್ರೈನಿಂಗ್ಸ್ಗೆ ಹೋದಾಗ ಅಪ್ಪ ಏನಪ್ಪ ಇಷ್ಟು ಚಾರ್ಜ್ ಮಾಡ್ತಾರೆ, ಇಷ್ಟು ಕೊಡ್ತಾರೆ, ಇಷ್ಟು ಚಾರ್ಜ್ ಮಾಡ್ತಾರೆ ಅಂತೆಲ್ಲ ಮಾತಾಡ್ತಾ ಇದ್ದೆ. ಬಟ್ ಆಮೇಲೆ ನಾನು ಯಾವುದಕ್ಕೂ ಕೂಡ ಕಮೆಂಟ್ ಮಾಡೋದನ್ನು ಸ್ಟಾಪ್ ಮಾಡಿದೆ. Because ನನಗೆ ಗೊತ್ತಿಲ್ಲದಿರೋದನ್ನು ಕಲಿಯೋಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಗೊತ್ತಿದ್ರೂ ಕೂಡ ವ್ಯಾಲ್ಯೂ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ, ನಾನು ಕಲಿಯೋಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಬೇಕಿದ್ದರೆ ನಾನು ಕೊಡಬೇಕು. ಸೊ ಅವರು ಏನು ಮಾಡ್ತಾ ಇದ್ದಾರೆ ಅದು ಅವರ ಕರ್ತವ್ಯ, ಅದು ಅವರ ಜವಾಬ್ದಾರಿ, ಅವ್ರಿಗೂ ಅದರದ್ದೇ ಆದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನಾನು ಕಮೆಂಟ್ ಮಾಡೋದಲ್ಲ, ಆದರೆ ನಾನು ಕೊಡಬೇಕು, ಇಲ್ಲ ಸುಮ್ಮನಿರಬೇಕು. ಈ ಥರ ಯೋಚನೆ ಮಾಡಿದ್ಮೇಲೆ ನಾನು ಎಲ್ಲೂ ಈ ವಿನಿಯೋಗ ಅಂತ ಬಂದಾಗ, ಕೊಡೋ ವಿಚಾರ ಅಂತ ಬಂದಾಗ ಮನಸ್ಸಿನಲ್ಲಿ ಆ ಸಂಕುಚಿತ ಭಾವನೆ ಇಟ್ಕೊಂಡು ಮಾಡಲ್ಲ. ಇದು ಸೂರ್ಯನಿಂದ ಕಲಿಬೋದು ನಾವು ಅಂತ ನನಗೆ ಇವಾಗ ಗೊತ್ತಾಗಿದ್ದು, ಬಟ್ ನಾನು ಟ್ರೈನಿಂಗ್ಗಳಿಂದಾನೇ ಕಲ್ತಿದ್ದು. ಸೊ ಯಾಕೆ ಇದನ್ನು ಹೇಳ್ತಿರೋದು ಅಂದರೆ, ಬೆಳಗು ಸೂರ್ಯ ಒಬ್ಬನೇ, ಅವನಿಂದನೇ ಎಲ್ಲ ನಮಗೆ ಬೆಳಗ್ಗೆ ಆಯಿತು ಅನ್ನೋದಾಗಿರ್ಬೋದು, ಅಥವಾ ಗಿಡಗಳು ಬೆಳೆಯೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಎಲ್ಲ ಜೀವಿಗಳಿಗೂ ಬೇಕೇ ಬೇಕು ಸೂರ್ಯ. ಅವನ ಅವಶ್ಯಕತೆ ಅಷ್ಟಿದ್ರೂ ಸಹ ಅವನು ಕೊಡೋದಕ್ಕೂ ಅಷ್ಟೇ ರೆಡಿ ಇದ್ದಾನೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕಾಗಿದೆ. ಸಿ, ಇದನ್ನು ಯಾಕೆ ಹೇಳ್ತಿರೋದು ಅಂದರೆ, ಬರೀ ಇದು ಒಂದೇ ಅಲ್ಲ, ಒಂದು ಸಾವಿರ ಪಾತ್ರೆಗಳನ್ನು ಇಟ್ಬಿಟ್ಟು ನಾವು ಸೂರ್ಯನ ನೋಡಿದ್ರೆ ಸಾವಿರ ಪಾತ್ರೆಯಲ್ಲೂ ಸೂರ್ಯ ಕಾಣಿಸ್ತಾನೆ, ಆದರೆ ಸೂರ್ಯ ಒಬ್ಬನೇ. ಓಕೆ, ಹಾಗೆ ನಾವು ನಮ್ಮ ಜೀವನದಲ್ಲಿ ನಮ್ಮ ಆತ್ಮ ಒಂದೇ ಆಗಿದ್ದರೂ ಕೂಡ ಹಲವಾರು ಕೆಲಸಗಳನ್ನು, ಹಲವಾರು ಜೀವನದಲ್ಲಿ ನಾವು ಪರಿವರ್ತನೆ ತರುವಂಥ ಕೆಲಸನ ಮಾಡ್ಬೋದು. ಅಂದರೆ ಅವಶ್ಯಕತೆ ಇದ್ದವ್ರಿಗೆ ನಾವು ಮಾರಲ್ ಸಪೋರ್ಟಾಗಿ ಕೂಡ ಸಾವಿರಾರು ಜನರ ಜೀವನನ ಏನು ಹೇಳ್ತಾರೆ ಬದಲು ಮಾಡ್ಕೊಳ್ಳೋದಕ್ಕೆ ನಾವು ಕೂಡ ಸಹಕಾರ ಆಗ್ಬೋದು. ನಾನು ಒಬ್ಬನೇ ಏನು ಮಾಡೋಕ್ಕಾಗತ್ತೆ ಅನ್ನೋ ಯೋಚನೆ ಬದಲು, ನಾನು ಒಬ್ಬನೇ ಆಗಿದ್ದರೂ ಕೂಡ ನನ್ನ ಆತ್ಮಕ್ಕೆ ಆ ಶಕ್ತಿ ಇದೆ, ಒಂದು ಸಾವಿರ ಜನಕ್ಕೆ ಟಚ್ ಮಾಡುವಂಥ, ಲೈಫ್ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥ ಒಂದು ಶಕ್ತಿ ಇದೆ ಅಂತ ಯೋಚನೆ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅವರ ಜೀವನದಲ್ಲೂ ಒಂದು ಪರಿವರ್ತನೆ ಆಗುತ್ತೆ. ಹಾಗಾಗಿ ಸೂರ್ಯನಿಂದ ನಾವು ಕಲಿಬೇಕಾಗಿರೋ ಪಾಠ, ಸಂಗ್ರಹ ಮಾಡೋಣ, ಅವಶ್ಯಕತೆ ಬಂದಾಗ ವಿನಿಯೋಗ ಮಾಡೋಕ್ಕೂ ನಾವು ರೆಡಿ ಇರೋಣ. ಆ್ಯಂಡ್ ಕಲೆಕ್ಟ್ ಮಾಡೋಣ, ಕೂಡಿಡೋಣ, ಬಟ್ ಕೂಡಿಡೋದೇ ಕೆಲಸ ಆಗೋದು ಬೇಡ. ಎಕ್ಸ್ಚೇಂಜ್, ವಿನಿಯೋಗನೂ ಖುಷಿಯಿಂದ ಮಾಡೋಣ, ಸಂಗ್ರಹನೂ ಖುಷಿಯಿಂದ ಮಾಡೋಣ. ನಮಗೆ ಬೇಕಾದಾಗ ಸಂಗ್ರಹ ಮಾಡೋಣ, ಬೇರೆಯವ್ರಿಗೆ ಬೇಕಾದಾಗ ಅದನ್ನು ವಿನಿಯೋಗ ಮಾಡೋಣ. ಇದು ಎಲ್ಲ ರೀತಿಯಲ್ಲೂ ಕೂಡ ನಾವು ಕಲಿಬೇಕು. ಇದನ್ನು ಎನರ್ಜಿ ಎಕ್ಸ್ಚೇಂಜ್ ಅಂತ ನಾವು ಹೇಳ್ಬೋದು. ಇದನ್ನು ನಾವು ಸೂರ್ಯನಿಂದ ಕಲಿಬೇಕಾಗಿದೆ. ಇವತ್ತಿಂದ ನೀವು ಬರೀ ನೀವು ಕೊಟ್ಟಿರೋದನ್ನು ಯೋಚನೆ ಮಾಡೋದನ್ನು ಸೈಡ್ಗಿಟ್ಟು ಚಿಕ್ಕದ್ರಿಂದ ಯೋಚನೆ ಮಾಡಿ, ನಮಗೆ ನಮ್ಮ ಲೈಫ್ಗಳಲ್ಲಿ ಯಾರ್ಯಾರಿಂದ ಏನೇನು ಸಿಕ್ಕಿದೆ ಅಂತ. ಸೊ ನಾವು ಕೌಂಟ್ ಮಾಡ್ತಾ ಹೋದರೆ ನಾವು ಕೊಟ್ಟಿರೋದಕ್ಕಿಂತ ಪಡ್ಕೊಂಡಿರೋದು ಜಾಸ್ತಿ ಇದೆ. ಸುಮ್ಮನೆ ಯೋಚನೆ ಮಾಡಿ, ಕೊಟ್ಟಿರೋದಕ್ಕಿಂತ ಪಡ್ಕೊಂಡಿರೋದು ಜಾಸ್ತಿ ಇದೆ. ಆದರೆ ಪಡ್ಕೊಂಡಿರೋದ್ರ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ, ಅದಕ್ಕೆ ನಾನು ಬರೀ ಕೊಟ್ಟಿದ್ದೀನಿ ಅನ್ನೋ ಭಾವನೆಯಲ್ಲಿದ್ದೀನಿ. ಸೊ ಸೂರ್ಯನ ತತ್ವನ ಅಳವಡಿಸ್ಕೊಂಡಾಗ, ಎನರ್ಜಿ ಎಕ್ಸ್ಚೇಂಜ್ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮಲ್ಲಿ ಬಂದಾಗ ನಮಗೆ ಒಂದು ಬ್ರಾಡ್ ಥಿಂಕಿಂಗ್ ಡೆವಲಪ್ ಆಗುತ್ತೆ. ಎಲ್ಲರ ಲೈಫಲ್ಲೂ ಕೂಡ ಸೂರ್ಯ ಹೇಗೆ, ಸೂರ್ಯ ಬಂದ ಮೇಲೇ ಜೀವನ ಶುರುವಾಯಿತು ಜಿ ಬೆಳಗಾಯಿತು ಅಂತ ಹೇಳ್ತಾರೆ. ಹಾಗೆ ನಾವು ಕೂಡ ನಮ್ಮ ಜೀವನಕ್ಕೆ ನಾವು ಸೂರ್ಯ ಆಗೋಣ, ಇನ್ನೊಬ್ಬರ ಜೀವನಕ್ಕೂ ಕೂಡ ಬೆಳಕಾಗೋಣ, ಇನ್ನೊಬ್ಬರು ಜೀವನಕ್ಕೂ ಕೂಡ ನಾವು ಏನು ಅವರ ಜೀವನದ ಒಂದು ಶುರು ಪ್ರಾರಂಭಕ್ಕೆ ನಾವು ಕೂಡ ಬುನಾದಿ ಆಗೋಣ. ಆ ಶಕ್ತಿ ನಮ್ಮೆಲ್ಲರಲ್ಲೂ ಇದೆ, ಯಾಕಂದರೆ ನಮ್ಮೆಲ್ಲರಲ್ಲಿರುವಂತಹ ಆತ್ಮಕ್ಕೆ ಆ ಶಕ್ತಿ ಇದೆ. ಏನು ಕಲ್ತ್ರಿ ಇವತ್ತು? ಕಮೆಂಟ್ ಮಾಡಿ. Thank you.